ಕವಿದ ಕತ್ತಲೆ ಮೋಡ ಸರಿದು ಬೆಳಕಿನ ಕಿರಣ ಮೂಡಿ ಬರುವ ಸಮಯ ಈ ಅಮರ್ಗೆ. ಹಿಂದೆ ಶಕುನಿಯ ಸಂಚಿನಿಂದ ಸರ್ವನಾಶವಾಯಿತು ಆ ಕೌರವೇಶ್ವರ ಸರ್ವ ಸಾಮ್ರಾಜ್ಯ. ಆ ಶಕುನಿಯ ಕುತಂತ್ರವೇ ಈ ಅಮರನ ತಂತ್ರ. ಈ ನನ್ನ ತಂತ್ರ ಮಂತ್ರಗಳಿಂದ ದೊಡ್ಡ ಮನೆ ಮಕ್ಕಳು ಬೀದಿ ಪಾಲಾದ್ರು. ರಾಜು, ಏನಾಯ್ತು ನಿನ್ನ ಮನೆತನ? ಏನಾದ್ರೂ ನಿನ್ನ ತಂಗಿ ತಮ್ಮ? ನಾನು ಇಟ್ಟ ಸೇಡಿನ ಜ್ವಾಲೆ ಸಂಪೂರ್ಣವಾಗುವ ಸಮಯ ಬರ್ತಾ ಇದೆ. ನಿನ್ನ ಮನೆತನ 6 ವರ್ಷಗಳ ಹಿಂದೆ ಮಾಡಿದ ಶಪಥ ಪೂರ್ಣವಾಗುವ ಸಮಯ ಬರ್ತಾ ಇದೆ. ಮೊದಲು ಆ ಬಿಕಾರಿ ದೇವರನ್ನ ಯಮಲೋಕಕ್ಕೆ ಕಳಿಸಿ, ನಂತರ ಕುಸುಮ ಕೋಮಲಾಂಗಿಯಾದ ಮಾಲಿನಿ ಅವಳನ್ನು ನನ್ನ ಆಟದ ಕೈಗೊಂಬೆಯಾಗಿ ಮಾಡಿಕೊಂಡು ಆ ದೊಡ್ಡ ಮನೆತನಕ್ಕೆ ನಾನೇ ದೊರೆ. ಎಸ್, I mean king ಆಗ್ಬೇಕು. ಇದು ಅಮರನ ಅಮರವಾಣಿಯಲ್ಲ, ಕುತಂತ್ರವಾಣಿ.
ಕುತಂತ್ರವಾಣಿ. ಹೆಲ ಕುರ್ರೆ, ಕಾರ್ ಮೋಡದ ಕರ್ಕಸುವ ಶಬ್ದವನ್ನು ಬದಿಗೆ ಸರಿಸಿ ಆ ಸೂರ್ಯ ಪ್ರಕಾಶಿಸಿದರೆ ಎಲ್ಲಿದೆ ಈ ಭೂಮಂಡಲಕ್ಕೆ ಬೆಳಕು?
ಅಮ್ಮ, ನನ್ನ ಕೋಪ ಎಂಬ ಕ್ರೋಧಾಗ್ನಿಗೆ ಬೆಂದು ಹೋಗಬೇಕಾದ ನೀನು ಇಂದು ನನ್ನದೇ ಮೆಟ್ಟು ನಿಂತು ಕಲಾ ಸರ್ಪನಂತೆ ಬುಸ್ಕುಡ್ತಾ ಇದೀಯಾ? ಇವನು ಮಾದೇಶ, ಮರ್ಡರ್ ಮಾದೇಶ. ದೊಡ್ಡ ಮನೆ ಮಕ್ಕಳನ್ನ ಬೀದಿ ಪಾಲ್ ಮಾಡಿ ಆ ಮಾಲಿನಿಯೊಂದಿಗೆ ಮಜಾ ಮಾಡಿಕೊಂಡು ಅವಳ ಸರ್ವ ಸಂಪತ್ತಿಗೂ ಒಡೆಯನಾಗ್ಬೇಕು ಅಂತ ಕನಸು ಕಾಣ್ತಾ ಇದೀಯಾ? ನೆವರ್! ಆ ನಿನ್ನ ಕೆಟ್ಟ ಕೃತ್ಯಕ್ಕೆ ನನ್ನ ಸೇಡೆಂಬ ಕೆಂಡದಿಂದ ಸುಟ್ಟು ನಿನ್ನ ಸುಣ್ಣ ಬಣ್ಣ ಮಾಡಿ ಮೊದಲು ಆ ಮನೆಗೆ ನಾನು ನಾಯಕನಾಗಬೇಕು. ಎಸ್, ಹೇಗಾದರೂ ಮಾಡಿ ಆ ಮಾಲಿನಿಯ ಸ್ನೇಹ ಬೆಳೆಸಿ ಅವಳ ತಲೆ ಕೆಡಿಸಿ ಅವಳಿಗೆ ಅಮರಾಗದಂತೆ ಮಾಡಿ ನಂತರ ನಾನು ಕಣ್ಣಿಟ್ಟ ಹೆಣ್ಣು ಸೌಭಾಗ್ಯ, ಅವಳನ್ನ ಪಡೆಯುವವರೆಗೂ ನನಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ನಿದ್ದೆ ಇಲ್ಲ. ಒಮ್ಮೆ ರಕ್ತ ಕಂಡ ಈ ನನ್ನ ಕಣ್ಣುಗಳು ರಕ್ತದೋಕುಳಿಗೆ ಕಾತರ್ತಾ ಇದೆ. ಇವನು ಮಾದೇಶ, ಮರ್ಡರ್ ಮಾದೇಶ. ಇವನು ಸೈಲೆಂಟ್ ಆದ್ರೆ ಮಾದೇಶ, ವೈಲೆಂಟ್ ಆದ್ರೆ ಮರ್ಡರ್ ಮಾದೇಶ.